ಅವ್ರು ಹೇಳಿದ್ದಾರೆ ಇದನ್ನ ಸ್ಪೆಸಿಫಿಕ್ ಆಗಿ ಕೊಡ್ಲಿ ಕುಮಾರಸ್ವಾಮಿ ಅವರು, ನಾವು ಅದನ್ನ.
ಅಯ್ಯೋ ರಾಮನೇ, ಒಂದು ನಿಮಿಷ ಬ್ರದರ್, ಸ್ಪೆಸಿಫಿಕ್ ಅವರ ಪರಮೇಶ್ವರನ ಮಂತ್ರಿ ಅಂತ ಕರಿತೀರಾ? ಏನು ಗೊತ್ತಿದೆ ಅವರಿಗೆ? ಇಲ್ಲಿ ಕಣ್ಣು ಕಟ್ದಂಗಿದೆ ಇವರ ಆದೇಶಗಳು. ಇಲ್ಲಿ ಏನು ಹೇಳ್ತಾರೆ, ಅದೆಂಥದ್ದು ಬಿ ಖಾತಾಯಿಂದ ಎ ಖಾತಾ ಮಾಡ್ತೀವಿ, ನೂರು ದಿವಸ ಸಮಯ ಕೊಟ್ಟಿದ್ದೀವಿ, ನೀವು ಒಂದು ಅರ್ಜಿ ಹಾಕೋದಕ್ಕೆ ಐನೂರು ರೂಪಾಯಿ ಕಟ್ಟು ಒಂದು ಅರ್ಜಿ ಹಾಕಿ, ಆಮೇಲೆ ಅದೇನೋ ಆನ್ಲೈನು ಇದರೊಳಗೆಲ್ಲ ಏನೋ ಎಲ್ಲ ನಿಮ್ಮ ಇದನ್ನು ಫೀಡ್ಬ್ಯಾಕ್ ಮಾಡಿ ನಿಮ್ಮ ಎಲ್ಲ ವಿವರಣೆನ, ಅದ್ರ ಜೊತೆಗೆ ಈಗ ಏನು ಗೈಡೆನ್ಸ್ ವ್ಯಾಲ್ಯೂ ಮಾಡೋರಲ್ಲ, ಗೈಡೆನ್ಸ್ ವ್ಯಾಲ್ಯೂ ಇವತ್ತು ಮೂರು ಪಟ್ಟು ನಾಲ್ಕು ಪಟ್ಟು ಜಾಸ್ತಿ ಮಾಡಿದ್ದು ಯಾವಾಗ? ಕಳೆದ ವರ್ಷ.
ಎರಡು ಬಾರಿ ಮಾಡಿದ್ರು ಸರ್ಕಾರ ಬಂದಮೇಲೆ.
ಈ ಸರ್ಕಾರ ಬಂದ ಮೇಲೆ ಎರಡು ಬಾರಿ ಮಾಡೋರೆ. ಅವರೆಲ್ಲ ಡೆವಲಪರ್ಸ್ಗಳು ಅವ್ರು ಕೇಳಿ ಹೇಳ್ತಾರೆ, ಇರಲಿ. ಈಗ ಈಗ ಬ್ರದರ್ ನೀವು ಹೇಳಿದ್ರಲ್ಲ, ಈಗ ಗೈಡೆನ್ಸ್ ವ್ಯಾಲ್ಯೂ ಅಷ್ಟು ಜಾಸ್ತಿ ಮಾಡಿ ಐದು ಪರ್ಸೆಂಟು ಗೈಡೆನ್ಸ್ ವ್ಯಾಲ್ಯೂ ದುಡ್ಡು ಕಟ್ಟಿ ಅಂತವ್ರೆ. ಈಗ ತರ್ಟಿ ಫಾರ್ಟಿ ಸೈಟು ನಾಲ್ಕು ಮೂರಲ್ಲಿ ಹನ್ನೆರಡು ಸಾವಿರದ ಇನ್ನೂರು ಅಡಿ. ಇವರು ಒಂದು ಅಡಿಗೆ ಈಗ ಇವರೇ ಮಾಡಿರೋ ಗೈಡೆನ್ಸ್ ವ್ಯಾಲ್ಯೂ ಗೈಡೆನ್ಸ್ ವ್ಯಾಲ್ಯೂ ಐದು ಸಾವಿರ ರೂಪಾಯಿನಿಂದ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಇವರೇ ಮಾಡವ್ರೆ ಒಂದು ಅಡಿಗೆ. ಈಗ ಸಾವಿರದ ಇನ್ನೂರು ಅಡಿಗೆ ಎಷ್ಟಾಯಿತು? ಒಂದೂವರೆ ಕೋಟಿ ಎರಡು ಕೋಟಿ ಬೆಲೆ ಬಾಳ ಈಗ ಸೈಟ್ ಅವು. ಅವನು ಹದಿನೈದು ಸಾವಿರಕ್ಕೂ ಇಪ್ಪತ್ತು ಸಾವಿರಕ್ಕೂ ತ ಕಟ್ಟಿ ತಗೊಂಡವನೇ, ಟ್ಯಾಕ್ಸು ಕಟ್ಕೊಂಡ್ಬಂದವನೇ. ಈಗ ಐದು ಪರ್ಸೆಂಟ್ ಅಂದರೆ ಒಂದು ಕೋಟಿಗೆ ಅವನು ಎಷ್ಟು ಕಟ್ಟಬೇಕು?
ಒಂದು ಐದು ಲಕ್ಷ. ಐದು ಲಕ್ಷ.
ಅವನ ಜಾಗ ಅವನ ಜಾಗ ಅದು ಸರ್ಕಾರದ ಜಾಗ ಅಲ್ಲ. ಇದನ್ನು ನಾನು ಹೇಳ್ತಾ ಇರೋದು. ಇದು ಗೊತ್ತಿಲ್ಲದಿರೋ ಮಕ್ಳು ಕೇಳಿದ್ರು ಹೇಳ್ತಾರೆ ಪರಮೇಶ್ವರಿಗೆ. ಅದು ಸ್ವಲ್ಪ ಯಾರು ಸಣ್ಣ ಮಕ್ಳು ಕೇಳಕ್ಕೆ ಕೇಳಿ ಗೊತ್ತಿಲ್ಲದೆ ಇದ್ರೆ.
ಮಾಸ್ಟರ್
ಸಾಕು.
ಹಾಂ.
ಮಹಾನಗರ ಪಾಲಿಕೆ.